Guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನೀತಿ ನಿಜಾಯ್ತಿ ಯಾರಿಗ್ ಬೇಕು, ಗೆದ್ರೆ ಸಾಕು ಅಂತ ಆಡೋರು ಕೆಲವರಾದ್ರು.
4 ಸ್ಟಾರ್ಸ್
ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗ್ತದೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಇವತ್ತು ಕ್ಲಾಸ್ ಇರುವಂಥದ್ದು ಭವ್ಯ ಗ್ರೂಪ್ ಅವ್ರಿಗೆ ಅಂತ. ಆ್ಯಂಡ್ ಇಲ್ಲಿ ಕೊಟ್ಟಂಥ ಪಾಯಿಂಟ್ಗಳನ್ನ ನೋಡಿದ್ವಿ ಸ್ಟಾರ್ಗಳಲ್ಲಿ. ಆ್ಯಂಡ್ ನನ್ನ ಪ್ರಕಾರ ಚೈತ್ರಾಕ್ ಅವ್ರ ಟೀಮು ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಆ ರೂಲ್ಸ್ ಏನಿತ್ತು ಅದ್ರ ತಕ್ಕಂತೆ ಆಟ ಆಡ್ರು ಅಂತ ಹೇಳ್ಬೋದು. ಈಗ ಹೊರಗಡೆ ರಿಯಾಲಿಟಿ ಅಂತ ಬಂದಾಗ ಅದು ಬೇರೆ ಕತೆ, ಬಟ್ ಆದರೆ ರೂಲ್ಸ್ ಏನಿತ್ತು ಅದ್ರ ತಕ್ಕಂತೆ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಈ ಟೀಮಲ್ಲೂ ಕೂಡ ಎಂಟರ್ಟೈನ್ಮೆಂಟ್ ಸಖತ್ತಾಗಿತ್ತು, ಇಲ್ಲ ಅಂತ ಹೇಳಲ್ಲ. ಆದರೆ ರೂಲ್ಸ್ಗಳನ್ನ ತುಂಬ ಬ್ರೇಕ್ ಮಾಡಿದ್ರು, ಕೋಪ ಮಾಡ್ಕೊಂಡಿದ್ದಾಗ್ಬೋದು, ತಾಳ್ಮೆ ಕಳ್ಕೊಂಡಿದ್ದಾಗ್ಬೋದು, ಜೊತೆಗೆ ಮೇಯ್ನಾಗಿ ಹೇಳಿದ್ನ ರಿಜೆಕ್ಟ್ ಮಾಡಿದ್ದಾಗ್ಬೋದು, ಇವೆಲ್ಲ ಕೂಡ ಕನ್ಸಿಡರ್ ಆಗುತ್ತೆ. ಸೊ ಹಾಗಾಗಿ ಆಪೋಸಿಟ್ ಟೀಮ್ ಅವರು ತುಂಬ ಚೆನ್ನಾಗಿ ಆಟ ಆಡ್ರು ಅಂತ ನನಗನ್ಸುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಬೇಜಾರಾಗುವಂಥ ವಿಷಯ ಏನಂದರೆ, ಅಲ್ಲಿರುವಂಥವ್ರು ಸ್ಟಾರ್ಗಳು ಕೊಡಬೇಕಾದ್ರೆ ತುಂಬ ಆನೆಸ್ಟಾಗಿ ಕೊಟ್ಟರು. ಬಟ್ ಇಲ್ಲಿ ಭವ್ಯಗೌಡ ಅವ್ರ ಟೀಮ್ ಏನಿದೆ, ಈ ಟೀಮ್ ಅವರು ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ತುಂಬ ವಿಷಯಗಳನ್ನ ಇಟ್ಕೊಂಡು ಕೊಟ್ಟರು ಅಂತ ಅನಿಸುತ್ತೆ. ಈ ಗ್ರೂಪಲ್ಲಿ ಭವ್ಯ ಅವರಿದ್ದಾರೆ, ಮೋಕ್ಷಿತ್ ಅವರಿದ್ದಾರೆ, ಧನರಾಜ್ ಅವರಿದ್ದಾರೆ, ಮತ್ತು ಇವರು ರಜತ್ ಇದ್ದಾರೆ, ತ್ರಿವಿಕ್ರಮ್ ಅವರಿದ್ದಾರೆ. ಆ್ಯಂಡ್ ಇಷ್ಟು ಜನದ ಪರ್ಸನಾಲಿಟಿ ಎಲ್ಲಿಗೋಯ್ತು? ಪರ್ಸನಾಲಿಟಿ ಶೋ ಅಂತಾರೆ, ಬಟ್ ಎಲ್ಲೋ ಒಂದು ಕಡೆ ಆ ಪರ್ಸನಾಲಿಟಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಆಟ ಅಂತ ಬಂದರೆ ಆ ಪರ್ಸನಾಲಿಟಿನ ಒಳ್ಳೆ ಬಟ್ಟೆ ಚೇಂಜ್ ಮಾಡೋಂಗೆ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇಲ್ಲಿ ಇದೆಲ್ಲ ತುಂಬ ಕ್ಲಿಯರಾಗಿ ಕಾಣಿಸ್ತದೆ. ಇದ್ರ ಬಗ್ಗೆನೇ ಕ್ಲಾಸ್ ಇರುತ್ತೆ ಅಂತ ಅನ್ಸುತ್ತೆ, ಕಾದ್ ನೋಡೋಣ.
ನಾನು ಕೊಡ್ತಾ ಇದ್ದೆ.
ನೆನ್ನೆ ಊಟ ಸಾಲಿಲ್ಲ ನಮ್ಗೆ ಯಾರಿಗೂ. ಯಾವ ಕೆಲಸ ನೀವು ಮಾಡಿಲ್ಲ.
ನಾವು ಸ್ಟಾರ್ ಕೊಡ್ಬೇಕಾದ್ರೆ ಅವರು
ಆ್ಯಂಡ್ ಇಲ್ಲಿ ಹೆವಿ ಟಾರ್ಚರ್ ಇತ್ತು, ಓಕೆನಾ? ಟಾರ್ಚರ್ ಫೈನ್, ಯಾಕಂದರೆ ಇದ್ದಿದ್ದೇ ಹಾಗೆ ಬರೋಂಥದ್ದೆಲ್ಲ. ಬಟ್ ಇಲ್ಲಿ ಏನು ಪಾಯಿಂಟ್ಗಳು ಹೇಳಿದ್ರು, ಆ ಪಾಯಿಂಟ್ಗಳಲ್ಲಿ ಕೆಲವೊಂದು ನಿಯತ್ತಾಗಿಲ್ಲ ಅಂತ ಕೂಡ ಬರ್ತಾಯಿತ್ತು. ಜೊತೆಗೆ ಇಲ್ಲಿ ನನಗನ್ಸಿದ್ದೇನೆಂದರೆ ಇನ್ನೂ ಬೆಟರಾಗಿ ಕೂಡ ಮಾಡ್ಬೋದಾಗಿತ್ತು. ಈಗ ರೂಲ್ಸ್ ಏನಿತ್ತು ಅದೇ ರೀತಿ ಕೂಡ ಹೋಗಿ ಕೂಡ ಇನ್ನೂ ಚೆನ್ನಾಗಿರ್ತೈತೇನೋ, ಅಲ್ಲೂ ಕೂಡ ತುಂಬ ತಪ್ಪುಗಳನ್ನ ಮಾಡಿದ್ರು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಈ ಸ್ಟಾರ್ ಕೊಡಬೇಕಾದ್ರೆ ತುಂಬ ಒಂಥರ ಅನ್ನಿಸ್ತು ಗುರು, ಚೆನ್ನಾಗಿರಲಿಲ್ಲ, ಆನೆಸ್ಟಾಗಿ ಕೊಡಲಿಲ್ಲ ಅಂತ ಅನಿಸಿತ್ತು ಫೀಲ್ ನನಗೆ. ನಿಮ್ಗೆ ಅನಿಸುತ್ತೆ ಗೈಸ್?
ಆಕ್ಟಿವಿಟೀಸ್ ಸರಿಯಾಗಿ ಜಡ್ಜ್ ಮಾಡಿಲ್ವೋ.
ಮೋಸದಿಂದ ಗೆದ್ದಾಗ ಖುಷಿ ಸಿಗುತ್ತೆ.
ಸೊ ಇದು ಭವ್ಯಗೌಡ ಅವರು ನಿನ್ನೆ ಮೋಸದಿಂದ ಗೆದ್ದಿರುವಂಥ ಕ್ಯಾಪ್ಟನ್ ಆಗಿರುವಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರುವಂಥ ವಿಷಯ. ಇಲ್ಲಿ ಕ್ಲಿಯರ್ ಆಗಿ ನನ್ನ ಪ್ರಕಾರ ನನ್ನ ಒಂದು ಅನಿಸಿಕೆ ಏನಪ್ಪ ಅಂದರೆ, ಭವ್ಯಗೌಡವ್ರಿಗೆ ಎಲ್ಲ ಗೊತ್ತಿದೆ ಇದನ್ನು ಮಾಡಿದ್ರೆ ಅನ್ನೋ ನನ್ನ ಅನಿಸಿಕೆ. ಇವಾಗ ವಾರಕತೆ ಕಿಚನ್ ಜೊತೆ ಎಪಿಸೋಡ್ ಸುದೀಪಣ್ಣ ಕೇಳಿದಾಗ ಯಾರು ರಜತ್ ಏನಿದ್ರೆ ಅವ್ರ ಮಧ್ಯೆ ಏನು ಕನ್ವರ್ಸೇಷನ್ ನಡೀತು ಅದನ್ನ ಇಟ್ಕೊಂಡು ಯಾವ ಥರ ಮಾತಾಡ್ತಾರೆ ಅನ್ನೋದು ನೋಡಬೇಕು. ಯಾಕಂದರೆ ಅಲ್ಲಿ ಏನೋ ಒಂದು ಸ್ವಲ್ಪ ವಾಯ್ಸ್ ಡಿಫ್ರೆನ್ಸ್ ಇದೆ. ಒಂದು ಸುಮ್ಮನೆ ಇರಿ ಅನ್ನೋದಕ್ಕೆ ಅಂದರೆ ಅಪೋನೆಂಟ್ ಅಂತ ನೋಡಿ ಅವ್ರೇನೋ ಹೇಳಿದಾಗ ಸುಮ್ಮನೆ ರಜತ್ ಅನ್ನೋದಕ್ಕೂ ಮತ್ತು ಸುಮ್ಮನೆ ರಜತ್ ಅಂದ್ಬಿಟ್ಟು ಮುಚ್ಚಿಡೋಕ್ಕೋಸ್ಕರ ನೋಡೋದು ಎರಡು ಡಿಫ್ರೆನ್ಸ್ ಬರುತ್ತೆ. ಸೊ ಅಲ್ಲಿ ಯಾವ ಥರ ಹೇಳಿದ್ರೆ ಅನ್ನೋದನ್ನ ನಾವು ಇವತ್ತಿನ ಎಪಿಸೋಡ್ ನೋಡಬೇಕಾಗುತ್ತೆ. ಕಾರಣ ಏನಪ್ಪ ಅಂದರೆ ಅದು ಆಡಿಯೋ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರೋದ್ರಿಂದ, ಜೊತೆಗೆ ಎಲ್ಲ ಒಂದು ಕಡೆ ನಾನು ಎಕ್ಸ್ಪೆಕ್ಟ್ ಮಾಡೋದು ಭವ್ಯವ್ರ ಕಡೆಯಿಂದ ತಪ್ಪಾಗಿರ್ಬೋದು, ತಪ್ಪಾಗಿದೆ. ಸೊ ಇವಾಗ ಕ್ಲಿಯರಾಗಿ ತಪ್ಪು ಅಂತ ಅವ್ರಿಗೆ ಗೊತ್ತಿತ್ತು ಅಂದಮೇಲೆ ಆ ತಪ್ಪನ್ನ ಒಪ್ಕೊಳ್ಳಿ, ದೊಡ್ಡರಾಗ್ತೀರಾ, ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಇವಾಗ ಅದು ಪ್ರೂವ್ ಆದರೆ ಇಲ್ಲಿ ಏನೇನಾಗಿದೆ ಅನ್ನುವಂಥದ್ದು. ಸೊ ಅಲ್ಲಿ ಅದೇ ಅಗೇನ್ ನಮ್ಮ ಇವ್ರು ಹೇಳಿದ್ರು ಗೊತ್ತಾ, ಯಾರು ರಜತ್ ಅವ್ರ ಒಂದ್ಸಲ ಅಜ್ಜಿ ಬಂತ ಆ ಥರ ಆಗುತ್ತೆ, ಆ ಥರ ಮಾಡ್ಕೋಬಾರ್ದು ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಅದ್ರ ಜೊತೆಗೆ ಅಲ್ಲಿ ಬೇರೆ ಸ್ಪರ್ಧಿಗಳದ್ದು ಕೂಡ ತಪ್ಪಿದೆ. ಆ್ಯಂಡ್ ಅದನ್ನು ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಪ್ರೀವಿಯಸ್ ವೀಡಿಯೋದಲ್ಲಿ. ಭವ್ಯವ್ರದ್ದು ಏನೇನು ತಪ್ಪಾಯಿತು, ಬೇರೆ ಸ್ಪರ್ಧಿಗಳೆಲ್ಲ ತಪ್ಪಾಯಿತು ಏನು ಕತೆ ಅಂತ ನೋಡಿ. ಆ್ಯಂಡ್ ನನಗೆ ಏನನ್ಸುತ್ತೆ ಅಂದರೆ ಎಲ್ಲರಿಗೂ ಕೂಡ ಕ್ಲಾಸ್ ತೊಗೋಬೇಕು, ಯಾಕಂದರೆ ಇಲ್ಲಿ ತಪ್ಪುಗಳಾದಾಗ ಅದನ್ನು ತಿದ್ದಬೇಕು. ಸುದೀಪಣ್ಣ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ.
ಬೇರೆ ಬಲ್ಲ ಒಂದು ಭವ್ಯವಾಗ ಸುಮ್ಮನೆ ಸುಮ್ಮನೆ ಸುಮ್ಮನೆ.
ರಜತ್ ಹೇಳಿರುವಂಥ ಮಾತಿದು.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಸುಮ್ಮನೆ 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 ಈ ವರ್ಡ್ನ ಹೇಳಿರುವಂಥದ್ದು. ಇವಾಗ ಇದನ್ನೇ ಹೇಳಿದ್ದು, ಸುಮ್ಮನೆ ಅಂತ ಬಂದಾಗ ಅದು ಮುಚ್ಚಿಡೋಕ್ಕೋಸ್ಕರ ಸುಮ್ಮನೆ ಇರುವಂಥದ್ದು. ಇವಾಗ ಭವ್ಯ ಹೇಳ್ತಿರುವಂಥ ರೀತಿ ನೋಡಿದಾಗ ಏ ರಜತ್ ಸುಮ್ಮನೆ ಅನ್ನೋ ರೀತಿ ಬರುತ್ತಲ್ಲ, ಆ ರೀತಿ. ಸೊ ಎರಡು ರೀತಿ ಕೂಡ ತೊಗೋಬೋದು. ಬಟ್ ನನಗೆ ಸ್ವಲ್ಪ ರಜತ್ ಅವ್ರ ಮೇಲೆ ಸ್ವಲ್ಪ ನಂಬಿಕೆ ಗುರು, ಏನಕ್ಕೆ ಅಂತ ಗೊತ್ತಿಲ್ಲ, ಆ ವ್ಯಕ್ತಿ ಸತ್ಯ ಹೇಳ್ತಾರೆ ಅಂತ ಅನಿಸುತ್ತೆ ನನಗೆ. ಅವ್ರ ಕಡೆಯಿಂದ ಕೂಡ ತುಂಬ ತಪ್ಪುಗಳಾಗಿರ್ಬೋದು, ಬಟ್ ಸತ್ಯ ಹೇಳ್ತಾರೆ ಅಂತ ಅನಿಸುತ್ತೆ ನನಗೆ. ಅದು ಇವತ್ತು ಎಪಿಸೋಡ್ ಗೊತ್ತಾಗುತ್ತೆ. ಇವಾಗ ಒಂದು ಕಡೆ ಭವ್ಯ ಕೂಡ, ಇನ್ನೊಂದು ಕಡೆ ರಜತ್, ಇವರಿಬ್ಬರನ್ನೂ ಬಿಟ್ಟಾಗ ಅಲ್ಲಿ ಇಬ್ಬರನ್ನೂ ಕೇಳಿದಾಗ ಅವರಿಬ್ಬರಲ್ಲಿ ಏನು ಉತ್ತರ ಬರುತ್ತೆ, ಯಾರು ಯಾವ ಥರ ತಗೊಂಡು ಮಾತಾಡ್ತಾರೆ ಅಂತ ಕಾದು ನೋಡಬೇಕು. ರಜತ್ ಅಂತೂ ನಿಜ ಹೇಳ್ತಾರೆ ಅಂತ ನನ್ನ ನಂಬಿಕೆ, ಕಾದು ನೋಡೋಣ. ಯಾಕಂದರೆ ಇಲ್ಲಿ ಅವ್ರ ಬುಡಕ್ಕೆ ಬಂದಿರೋದು ಯಾರಿಗೆ ಅಂದರೆ ಭವ್ಯಗೌಡವ್ರಿಗೆ. ಸೊ ಅವರು ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಹೋಗಬೇಕು ಅಥವಾ ಹಿಂಗೆ ಮಾಡಬೇಕು ಅಂತ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ರಜತಲ್ಲಿ ಯಾವ ಥರ ಏನು ಪ್ರಾಬ್ಲಮ್ ಇಲ್ಲ, because ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಸೊ ಹಾಗೆ ಅವ್ರು ಸತ್ಯ ಹೇಳ್ತಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಕಾದು ನೋಡೋಣ, ಅವ್ರವ್ರ ಬುಡಕ್ಕೆ ಬಂದಾಗಲೇ ಅವ್ರು ಸ್ವಲ್ಪ ಬದಲಾಗುವಂಥದ್ದು. ಆ ಬದಲಾವಣೆ ನನಗೆ ಕಾಣಿಸಿರೋದು ಸ್ವಲ್ಪ ಭವ್ಯವರಲ್ಲಿ. ರಜತಲ್ಲಿ ಏನೋ ಅಂತ ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತೆ. ಎಲ್ಲದಕ್ಕೂ ಕೂಡ ಇವತ್ತಿನ ಎಪಿಸೋಡ್ ಉತ್ತರ ಸಿಗುತ್ತೆ ಗುರು.
ಆದರೆ ಕೊನೆಗೆ ಮಾಡಿದ ಕೆಲಸಕ್ಕೆ ಕರ್ಮ ಬಂದು ಹಿಡ್ಕೊಳ್ಳುತ್ತೆ.
ಇಂದು ರಾತ್ರಿ 9 ಗಂಟೆಗೆ.
ಯಾವುದೇ ಬಿಟ್ಟರು ಏನೇ ಬಿಟ್ಟರು ಕರ್ಮ ಅನ್ನೋದು ಬಿಡಲ್ಲ, ಅದಂತೂ ಪಕ್ಕ. ಆ್ಯಂಡ್ ಇಲ್ಲಿ ತಪ್ಪುಗಳಾಗುತ್ತೆ, ತಪ್ಪುಗಳಾಗೋದು ತಪ್ಪಲ್ಲ. ಆದರೆ ತಪ್ಪುಗಳು ಆಗ್ತಿರ್ಬೇಕಾದ್ರೆ ಅದನ್ನು ಗೊತ್ತಾದ ಮೇಲೂ ಕೂಡ ತಪ್ಪನ್ನು ಅಕ್ಸೆಪ್ಟ್ ಮಾಡಬೇಕಾಗತ್ತೆ, ಒಪ್ಕೋಬೇಕಾಗತ್ತೆ. ಬೇರೆ ಸ್ಪರ್ಧಿಗಳನ್ನೂ ಕೂಡ ಕೇಳಿದಾರೆ ಅನ್ನೋದು ಕೂಡ ಬರ್ತಾ ಇದೆ. ಅವ್ರುಗಳು ಯಾಕೆ ಕೇಳಲಿಲ್ಲ, ತಪ್ಪಾಕೆ ಬಿಟ್ರಾ, ಏನು ಕತೆ, ತುಂಬ ವಿಷಯಗಳಿದೆ ಗೈಸ್. ಯಪ್ಪ ಏನಪ್ಪ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾರೇ ತಪ್ಪು ಮಾಡಿದ್ರು ಅದು ತಪ್ಪೇ, ಆ್ಯಂಡ್ ಅವ್ರಿಗೆ ಶಿಕ್ಷೆ ಆಗಲಿ. ಸೊ ಅದನ್ನೇನು ಮಾಡ್ತಾರೆ ಸುದೀಪ್ ಇವತ್ತು ಕಾದು ನೋಡೋಣ. ಆ್ಯಂಡ್ ನಿಮ್ಮ ಪ್ರಕಾರ ಯಾರ ತಪ್ಪಾಯಿತು, ಎಲ್ಲರದ್ದು ತಪ್ಪಾಯಿತು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.